ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ, ಸ್ವಾತಿ ಚಾನಲ್ಗೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ಕೆಲವೊಂದು ಕಿಚನ್ ಟಿಪ್ಸನ್ನು ನಿಮ್ಮ ಹತ್ರ ಶೇರ್ ಮಾಡ್ತಿದ್ದೀನಿ. ಇನ್ನೂ ಯಾರಾದರೂ ಹೊಸ್ದಾಗಿ ನೋಡ್ತಿದ್ರೆ ಮತ್ತು ಇನ್ನೂ ಯಾರಾದರೂ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿ ಬೆಲ್ ಐಕನ್ ಕ್ಲಿಕ್ ಮಾಡಿ, ನಾನೆಲ್ಲ ನೋಟಿಫಿಕೇಷನ್ ಬರುತ್ತೆ. ಪ್ಲೀಸ್ ನನ್ನ ಚಾನಲನ್ನು ಸಪೋರ್ಟ್ ಮಾಡಿ. ಫಸ್ಟ್ ಟಿಪ್ ಏನಂದರೆ, ನಮಗೆ ಹತ್ರ ಈ ರೀತಿ ವೇಸ್ಟ್ ಮಾಸ್ಕ್ ಇರುತ್ತಲ್ಲ, ತುಂಬಾ ಇರುತ್ತೆ ವೇಸ್ಟು. ಆ ವೇಸ್ಟ್ ಆಗಿರುವಂಥ ಬಿಸಾಕ್ದಿರ ಈ ರೀತಿ ನಾವು ಸಿಂಪಲ್ಲಾಗಿ ಯೂಸ್ ಮಾಡ್ಕೋಬೋದು. ಅದು ಯಾವ ರೀತಿ ಅಂದರೆ, ನಾವು ಏರ್ ಪಿನ್ಸ್ ಆಗಿರ್ಬೋದು, ಪಪ್ಪಿ ಕ್ಲಿಪ್ಸ್ ಆಗಿರ್ಬೋದು, ಈ ರೀತಿ ಕ್ಲಚ್ ಕ್ಲಿಪ್ಸ್ ಆಗಿರ್ಬೋದು, ನಾವು ಬೇಗ ಎಲ್ಲಂದ್ರೆ ಅಲ್ಲಿ ಆಗ್ಬಿಡ್ತಾ ಇರ್ತೀವಿ ಮತ್ತು ಬೇಗ ನಮ್ಗೆ ಕೈಗೆ ಸಿಗೋದಿಲ್ಲ. ಆ ರೀತಿ ಇದ್ದಾಗ ಏನು ಮಾಡಬೇಕಂದ್ರೆ, ಈ ರೀತಿ ವೇಸ್ಟ್ ಮಾಸ್ಕ್ ಇರುತ್ತಲ್ಲ, ಆ ಮಾಸ್ಕ್ಗೆ ಈ ರೀತಿ ಕ್ಲೀನಾಗಿ ಹೇರ್ ಪಿನ್ಸು, ಕ್ಲಿಪ್ಸು ಎಲ್ಲವನ್ನು ಈ ರೀತಿ ಹಾಕ್ಕೊಂಬಿಟ್ಟು ನಾವು ಇದನ್ನು ಎಲ್ಲ ಎಲ್ಲ ಒಂದತ್ರ ನಾವು ಹ್ಯಾಂಗ್ ಮಾಡ್ಕೋಬೇಕು. ಈ ರೀತಿ ಹ್ಯಾಂಗ್ ಮಾಡ್ಕೊಂಬಿಟ್ರೆ ನಮಗೆ ಯಾವ್ದು ಯಾವಾಗ ಬೇಕೋ ನಾವು ಅದು ಏರ್ ಪಿನ್ ಬೇಕಾದರೆ ಏರ್ ಪಿನ್ನು, ಕ್ಲಿಬ್ಬು ಬೇಕಾದರೆ ಕ್ಲಿಬ್ಬು, ಈ ರೀತಿ ಯಾವ್ದು ಬೇಕಾದರೆ ಅದು ಬೇಗ ನಾವು ತಗೋಬೋದು. ತುಂಬಾ ಈಸಿ ಆಗುತ್ತಲ್ಲ. ಈ ಟಿಪ್ಪನ್ನು ನೀವು ಯೂಸ್ ಮಾಡ್ಕೋಬೋದು, ತುಂಬಾ ಯೂಸ್ ಆಗಿದೆ. ನನಗಂತೂ ತುಂಬಾ ಯೂಸ್ ಆಗಿದೆ. ನಾನು ಒಂದತ್ರ ಈ ರೀತಿ ಹಾಕೊಂಬಿಟ್ಟು ಹ್ಯಾಂಗ್ ಮಾಡ್ಕೊಂಡು ಇಟ್ಕೊಂಡಿದ್ದೀನಿ. ನನಗೆ ಯಾವಾಗ ಬೇಕೋ ಆವಾಗ ಹುಡ್ಕೊಳ್ಳೋಕ್ಕಿಂತನೂ ಈ ರೀತಿ ಕ್ಲೀನಾಗಿ ಒಂದತ್ರ ಹ್ಯಾಂಗ್ ಮಾಡ್ಕೊಂಡ್ಬಿಟ್ರೆ ನಮ್ಗೆ ಬೇಗನೆ ಸಿಗ್ಬಿಡುತ್ತೆ. ಈ ಟಿಪ್ಪನ್ನು ಯೂಸ್ ಮಾಡ್ಕೊಳ್ಳಿ, ತುಂಬಾ ಯೂಸ್ ಆಗಿದೆ. ಹೇಳಿದ್ರಲ್ಲ, ನಿಮ್ಮ ಹತ್ರ ನಂಗೆ ಬೇಕಾಗಿರೋ ಒಂದೇ ಒಂದು ಹೆಲ್ಪು, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡಿ. ನೆಕ್ಸ್ಟ್ ಟಿಪ್ ಬಂದುಬಿಟ್ಟು, ನಾವು ಈ ರೀತಿ ಕ್ಯಾಪ್ಸ್ ಇರುತ್ತಲ್ಲ, ವಾಟರ್ ಬಾಟಲ್ ಕ್ಯಾಪ್ಸು, ನಾನು ಆಗಲೇ ಒಂದು ವಿಡಿಯೋದಲ್ಲಿ ಹೇಳಿದ್ದೆ, ನಮ್ಮ ವೇಸ್ಟ್ ಅಂತ ಯಾವುದೇ ಒಂದು ವಸ್ತುವನ್ನು ಬಿಸಾಕೋಂಗಿಲ್ಲ. ಯಾಕಂದರೆ ಯಾವುದೋ ಒಂದು ನಮಗೆ ಏನೋ ಒಂದಕ್ಕೆ ಯೂಸ್ ಆಗುತ್ತೆ. ಅದು ಯಾವ ರೀತಿ ಅಂತ ತೋರಿಸ್ತೀನಿ. ವೇಸ್ಟ್ ಕ್ಯಾಪ್ಸ್ ಇರುತ್ತಲ್ಲ, ಆ ರೀತಿ ಆ ಕ್ಯಾಪ್ಸ್ಗೆ ಚಿಕ್ಕದಾಗಿ ಈ ರೀತಿ ಹೋಲ್ಸನ್ನು ಇಟ್ಕೊಂಡ್ಬಿಡ್ಬೇಕು. ಆ ಹೋಲ್ಸನ್ನು ಇಟ್ಕೊಂಡ್ಬಿಟ್ಟು ಈ ರೀತಿ ನಮ್ಮ ಹತ್ರ ಇಯರಿಂಗ್ಸ್ ಇರುತ್ತಲ್ಲ, ಆ ಇಯರಿಂಗ್ಸನ್ನು ಇದಕ್ಕೆ ಹಾಕ್ಕೋಬೇಕು. ನಾವು ದೊಡ್ಡ ಇಯರಿಂಗ್ಸ್ ಆದರೆ ಒಂದು ಸೆಟ್ಟು ಆಗುತ್ತೆ, ಚಿಕ್ಕ ಚಿಕ್ಕ ಇಯರಿಂಗ್ಸ್ ಆದರೆ ಒಂದು ನಾಲ್ಕು ಇಯರಿಂಗ್ಸು ಬೀಳುತ್ತೆ. ಇದರಲ್ಲಿ ತುಂಬಾ ಈಸಿ ಆಗುತ್ತೆ ನೋಡಿ, ನೋಡೋದಕ್ಕೂ ತುಂಬಾ ಚೆನ್ನಾಗಿದೆ. ಮತ್ತು ನಮಗೆ ಯಾವಾಗ ಬೇಕೋ ಆವಾಗ ನಮಗೆ ಈ ರೀತಿ ಕ್ಯಾಪನ್ನು ತಗೊಂಡ್ಬಿಟ್ರೆ ನಮಗೆ ಬೇಗ ನಮಗೆ ಯಾವ ಸೆಟ್ ಬೇಕೋ ಆ ಸೆಟ್ಟು ಕ್ಲೀನಾಗಿ ಸಿಗ್ಬಿಡುತ್ತೆ. ತುಂಬ ಚೆನ್ನಾಗಿರುತ್ತೆ, ಒಂಚೂರು ಟೆನ್ಷನ್ ಇರೋದಿಲ್ಲ. ನಮಗೆ ಒಂದು ಇಯರಿಂಗ್ ಸಿಕ್ಕಿದೆ, ಇನ್ನೊಂದು ಇಯರಿಂಗ್ ಇಲ್ಲ ಅಂತ ಹುಡ್ಕೊತಾ ಇರ್ತೀವಿ. ಆ ರೀತಿ ಹುಡ್ಕೊಂಡಿರೋ ನಾವು ಈ ರೀತಿ ಹ್ಯಾಂಗ್ ಮಾಡ್ಕೊಂಡು ಇಟ್ಕೊಂಡ್ಬಿಟ್ರೆ ನಮಗೆ ಬೇಗ ಸಿಗ್ಬಿಡುತ್ತೆ. ಈ ರೀತಿ ಆ ಕ್ಯಾಪ್ಗೆ ಇಯರಿಂಗ್ಸನ್ನು ಹಾಕ್ಕೊಂಬಿಟ್ಟು ನಾವು ಒಂದು ಬಾಕ್ಸಲ್ಲಿ ಹಾಕ್ಕೊಂಬಿಟ್ರೆ ನಮ್ಗೆ ಬೇಗ ಸಿಗುತ್ತೆ. ಈ ಟಿಪ್ಪನ್ನು ಯೂಸ್ ಮಾಡ್ಕೊಳ್ಳಿ, ತುಂಬಾ ಬೆಸ್ಟ್ ಟಿಪ್ಪು. ನನಗಂತೂ ತುಂಬಾ ಯೂಸ್ ಆಗಿದೆ. ನಾನು ಇದೇ ರೀತಿ ಎಲ್ಲ ಕ್ಯಾಪ್ಸನ್ನು ಬಿಸಾಕ್ದಿರ ಆ ಕ್ಯಾಪ್ಸನ್ನು ಹಾಗೆ ಇಟ್ಕೊಂಡು ಈ ರೀತಿ ಹೋಲ್ಸನ್ನು ಇಟ್ಬಿಟ್ಟು ನಾನು ಇಯರಿಂಗ್ಸನ್ನು ಇಟ್ಕೊಂಡು ಒಂದು ಬಾಕ್ಸಲ್ಲಿ ಹಾಕ್ಕೊಂಡಿದ್ದೀನಿ. ನನಗೆ ಯಾವಾಗ ಬೇಕೋ ಆವಾಗ ದೊಡ್ಡದು ಬೇಕಾದರೆ ದೊಡ್ಡ ಇಯರಿಂಗ್ಸು, ಚಿಕ್ಕದು ಬೇಕಾದರೆ ಚಿಕ್ಕ ಇಯರಿಂಗ್ಸು ತೊಗೊಂಡ್ಬಿಡ್ತೀನಿ.
ತುಂಬ ಚೆನ್ನಾಗಿದೆ ಅಲ್ಲ ಈ ಟಿಪ್ಪು? ಈ ಟಿಪ್ಪನ್ನು ಫಾಲೋ ಮಾಡ್ಕೊಳ್ಳಿ. ನೆಕ್ಸ್ಟ್ ಟಿಪ್ ಬಂದುಬಿಟ್ಟು, ನಾವು ಈ ರೀತಿ ಕುಟಾಣಿ ಇರುತ್ತಲ್ಲ, ಆ ಕುಟಾಣಿಯಲ್ಲಿ ಏನೋ ಒಂದು ಹಾಕ್ಕೊಂಡಿರ್ತೀವಿ. ಈ ರೀತಿ ಕುಟ್ಟುವಾಗ ಅದು ಒಳಗಡೆ ಇರುವಂಥ ಐಟಮ್ಸ್ ಎಲ್ಲ ಮೇಲೆ ಆಚೆ ಬಂದುಬಿಡುತ್ತೆ. ಆ ರೀತಿ ಆಚೆ ಬರ್ದಿರೋ ನಾವು ಈ ಸಿಂಪಲ್ ಟಿಪ್ಪನ್ನು ಯೂಸ್ ಮಾಡ್ಕೋಬೋದು. ಈ ರೀತಿ ಒಂದು ಪೇಪರನ್ನು ಫೋಲ್ಡ್ ಮಾಡಿಕೊಂಡು ಈ ರೀತಿ ಆ ಕುಟಾಣಿಗೆ ಹಾಕ್ಕೋಬೇಕು. ಈ ರೀತಿ ಹಾಕ್ಕೊಂಡು ನಾವು ಕುಟ್ಕೊಳ್ಳೋದ್ರಿಂದ ನಮಗೆ ಒಳಗಡೆ ಇರುವಂಥ ಐಟಮ್ಮು ಆಚೆ ಚೆಲ್ಲುವುದಿಲ್ಲ, ಒಳಗಡೆನೇ ಇರುತ್ತೆ. ಈ ರೀತಿ ಯೂಸ್ ಮಾಡ್ಕೊಳ್ಳಿ. ನೆಕ್ಸ್ಟ್ ಟಿಪ್ ಬಂದುಬಿಟ್ಟು, ನಾವು ಈ ರೀತಿ ಕುಟ್ಕೊಂಡ್ಬಿಟ್ಟು ಮತ್ತು ಅದನ್ನು ಹಾಗೆ ಇಟ್ಬಿಟ್ರೆ ಏನಾಗುತ್ತೆ ಅಂದರೆ, ಅದರೊಳಗಡೆ ಜಿರಳೆಗಳು ಎಲ್ಲ ಹೋಗ್ಬಿಟ್ಟು ಮತ್ತು ನಮಗೆ ಇನ್ಫೆಕ್ಷನ್ ಆಗೋದು ಆ ರೀತಿ ಆಗ್ತಾಯಿರುತ್ತೆ. ಅದಾಗ್ದಿರ ನಾವು ಇದಕ್ಕೆ ಕುಟಾಣಿಗೆ ಸರಿಯಾಗಿರುವಂಥ ಒಂದು ಗ್ಲಾಸನ್ನು ತಗೊಳ್ಳಿ. ಈ ರೀತಿ ಆ ಕುಟಾಣಿಗೆ ಹಾಕ್ಕೊಂಬಿಟ್ರೆ ಅದರೊಳಗೆ ಜಿರಳೆಗಳು ಹೋಗೋದಿಲ್ಲ ಮತ್ತು ಡಸ್ಟ್ ಕೂಡ ಹೋಗೋದಿಲ್ಲ, ನಮ್ಮ ಹೆಲ್ತ್ ಕೂಡ ಪರ್ಫೆಕ್ಟಾಗಿರುತ್ತೆ. ಈ ಟಿಪ್ಪನ್ನು ಯೂಸ್ ಮಾಡ್ಕೊಳ್ಳಿ, ತುಂಬಾ ಯೂಸ್ ಆಗುತ್ತೆ ಇದು. ನೆಕ್ಸ್ಟ್ ಟಿಪ್ ಬಂದುಬಿಟ್ಟು, ನಾವು ಈ ರೀತಿ ತೆಂಗಿನಕಾಯಿ ಜಾಸ್ತಿ ಇರುತ್ತೆ ಮನೆಯಲ್ಲಿ, ಇಲ್ಲಾಂದರೆ ಮ್ಯಾರೇಜ್ ಎಲ್ಲಾದರೂ ಹೋದಾಗ ತೆಂಗಿನಕಾಯನ್ನು ಕೊಡ್ತಾ ಇರ್ತಾರೆ. ಅದು ಮನೆಯಲ್ಲಿ ಇಟ್ಕೊಂಡಿರ್ತೀವಿ, ಬೇಗ ಒಳಗಡೆ ಕೊಳ್ತೋಗುತ್ತೆ. ಆ ಕೊಳ್ತೋಗ್ದಿರ ಏನು ಮಾಡಬೇಕಂತ ಈ ಟಿಪ್ಪನ್ನು ನೀವು ನೋಡಿ. ಈ ರೀತಿ ಒಂದು ಮೂಲೆಯಲ್ಲಿ ನಾವು ತೆಂಗಿನಕಾಯಿ ಎಷ್ಟಿದೆ ನಮ್ಮ ಮನೆಯಲ್ಲಿ ಅದನ್ನೆಲ್ಲ ಈ ರೀತಿ ಒಂದು ಮೂಲೆಗೆ ಈ ರೀತಿ ಪರಕೆಯನ್ನು ತೆಗಲ್ಸ್ದಿರ ಇರುವಂಥ ಜಾಗದಲ್ಲಿ ಈ ಮೂಲೆಯಲ್ಲಿ ನಾವು ತೆಂಗಿನಕಾಯಿ ಇಡೋದ್ರಿಂದ ಒಳಗಡೆ ಇರುವಂಥ ತೆಂಗಿನಕಾಯಿ ಕೊಬ್ಬರಿ ಏನೂ ಕೊಳ್ತೋಗೋದಿಲ್ಲ. ಈ ಟಿಪ್ ಕೂಡ ನೀವು ಯೂಸ್ ಮಾಡ್ಕೋಬೋದು, ತುಂಬಾ ಯೂಸ್ ಆಗುತ್ತೆ. ಎಷ್ಟು ದಿನ ಬೇಕಾದರೆ ಅಷ್ಟು ದಿನವನ್ನು ನಾವು ತೆಂಗಿನಕಾಯನ್ನು ಇಟ್ಕೋಬೋದು, ತುಂಬಾ ಹೆಲ್ಪ್ ಆಗುತ್ತೆ. ಈ ಟಿಪ್ ಕೂಡ ನೀವು ಯೂಸ್ ಮಾಡ್ಕೋಬೋದು. ನೆಕ್ಸ್ಟ್ ಟಿಪ್ ಬಂದುಬಿಟ್ಟು, ನಾವು ಈ ರೀತಿ ಹಾಲು ಕಾಯಿಸುವಾಗ ಆಗಿರ್ಬೋದು, ಇಲ್ಲಾಂದರೆ ಟೀ ಕಾಫಿ ಏನಾದರೂ ಇಡುವಾಗ ಈ ರೀತಿ ಕೆನೆ ಎಲ್ಲ ಮೆತ್ಕೊಂಡ್ಬಿಟ್ಟು ಒಂದು ಮೆರೂನ್ ಕಲರ್ ಚೇಂಜ್ ಆಗಿಬಿಟ್ಟು ಎಲ್ಲ ಗಲೀಜು ಗಲೀಜಾಗಿ ಕಾಣಿಸ್ತಾ ಇರುತ್ತೆ. ಅದನ್ನು ಮತ್ತೆ ವಾಶ್ ಮಾಡಬೇಕಂದ್ರೆ ತುಂಬಾ ಟೈಮ್ ತಗೊಳುತ್ತೆ ಮತ್ತು ನಮ್ಮ ಕೈಗಳು ಕೂಡ ತುಂಬಾ ನೋವುತ್ತೆ. ಒಬ್ಬೊಬ್ಬರು ಸ್ಟೀಲ್ ಸ್ಕ್ರಬ್ಬನ್ನು ಯೂಸ್ ಮಾಡ್ತಾ ಇರ್ತಾರಲ್ಲ, ಸ್ಟೀಲ್ ಸ್ಕ್ರಬ್ ಇಲ್ದಿರೋರು ಏನು ಮಾಡಬೇಕು, ಸ್ಟೀಲ್ ಸ್ಕ್ರಬ್ಬಿಂದ ಯೂಸ್ ಮಾಡಿದ್ರೆ ನಮ್ಗೆ ಏನು ಎಫೆಕ್ಟ್ ಆಗುತ್ತೆ ಅಂತ ತೋರಿಸ್ತಿದ್ದೀನಿ. ಈ ರೀತಿ ಕಾಫಿ ಇಲ್ಲ ಹಾಲು ಕಾಯಿಸುವಾಗ ಕೆನೆ ಇರುತ್ತಲ್ಲ, ಆ ಕೆನೆ ಮತ್ತು ಕಾಫಿ ಪೌಡರ್ದು ಅವೆಲ್ಲ ಈ ರೀತಿ ಒಂದು ಸೈಡಲ್ಲಿ ಮೆತ್ಕೊಂಡ್ಬಿಟ್ಟು ನೋಡಿ, ಈ ರೀತಿ ಮೆರೂನ್ ಕಲರ್ ಶೇಪ್ ಬಂದುಬಿಟ್ಟಿರುತ್ತೆ. ಅದನ್ನು ಮತ್ತು ನಾವು ಯಾವ ರೀತಿ ತೊಳಿಬೇಕು, ಸ್ಟೀಲ್ ಸ್ಕ್ರಬ್ಬನ್ನು ತಗೊತೀವಿ. ಸ್ಟೀಲ್ ಸ್ಕ್ರಬ್ ತಗೊಂಡ್ರೆ ಏನಾಗುತ್ತೆ ಅಂದರೆ ಅದೇನೋ ಕ್ಲೀನ್ ಆಗುತ್ತೆ. ಅದರಲ್ಲಿ ಇರುವಂಥ ಚೂರು ಚೂರಾಗಿ ಪೀಸಸ್ ಇರುತ್ತಲ್ಲ, ಆ ಪೀಸಸ್ಸು ಕಟ್ಟಾಗಿಬಿಟ್ಟು ಆ ಪಾತ್ರೆ ಒಳಗಡೆ ಎಲ್ಲೊಂದು ಹತ್ರ ಇರುತ್ತೆ. ಅದು ಮತ್ತು ತೊಳೆದಿದ್ರು ಕೂಡ ಒಂಚೂರು ಏನಾದರೂ ಇದ್ದರೂ ಮತ್ತು ನಾವು ಏನಾದ್ರು ನೋಡ್ಕೊಂಡಿರ ಹಾಲನ್ನು ಕಾಯಿಸ್ಬಿಟ್ರೆ ಅದು ನಮ್ಮ ಬಾಡಿಯಲ್ಲಿ ಹೋಗಿ ಇನ್ಫೆಕ್ಷನ್ಸ್ ಎಲ್ಲ ಆಗುತ್ತೆ. ಆ ರೀತಿ ಆಗದಿರ ನಾವು ಟ್ಯಾಬ್ಲೆಟ್ಸ್ ಇರುತ್ತಲ್ಲ, ಟ್ಯಾಬ್ಲೆಟ್ ಶೀಟ್ಸು, ಆಗೋಗಿರುವಂಥ ಟ್ಯಾಬ್ಲೆಟ್ ಶೀಟ್ಸನ್ನು ತಗೊಂಡು ಈ ರೀತಿ ಕ್ಲೀನಾಗಿ ಸ್ಕ್ರಬ್ಬಲ್ಲಿ ನಾವು ಯಾವ ರೀತಿ ಸ್ಕ್ರಬ್ ಮಾಡ್ತೀವೋ ಆ ರೀತಿ ಇದು ಕ್ಲೀನಾಗಿ ಈ ರೀತಿ ಉಜ್ಜಿಬಿಡ್ಬೇಕು. ಈ ರೀತಿ ನೋಡಿ, ತುಂಬ ಚೆನ್ನಾಗಿ ಕ್ಲೀನಾಗಿ ಬಂದುಬಿಟ್ಟಿದೆ. ಸ್ಕ್ರಬ್ಬಲ್ಲಿ ನಾವು ಕ್ಲೀನ್ ಮಾಡುವಾಗ ಯಾವ ರೀತಿ ಬರುತ್ತೋ ಅದೇ ರೀತಿ ನಾವು ಈ ಟ್ಯಾಬ್ಲೆಟ್ಸಲ್ಲಿ ಕೂಡ ಕ್ಲೀನ್ ಮಾಡ್ಕೋಬೋದು. ನೋಡಿ, ಕ್ಲೀನಾಗಿ ಬಂದುಬಿಡ್ತಾ ಇದೆ. ಈ ರೀತಿ ಕ್ಲೀನಾಗಿ ನಾವು ಟ್ಯಾಬ್ಲೆಟ್ ಶೀಟ್ಸಲ್ಲೇ, ಆಗೋಗಿರೋಂಥ ಟ್ಯಾಬ್ಲೆಟ್ ಶೀಟ್ಸಲ್ಲೇ ನಾವು ಈ ರೀತಿ ಕ್ಲೀನ್ ಮಾಡ್ಕೋಬೋದು. ಇದರಿಂದ ಹೆಲ್ತ್ ಇಶ್ಯೂಸ್ ಏನು ಬರೋದಿಲ್ಲ. ಈ ಟಿಪ್ಪನ್ನು ನೀವು ಯೂಸ್ ಮಾಡ್ಕೊಳ್ಳಿ. ನೋಡಿ, ಇದೆಲ್ಲ ಕ್ಲೀನ್ ಮಾಡಿ ತೋರಿಸ್ತೀನಿ. ಇವಾಗ ಮಾಮೂಲಿ ವಾಟರಿಂದ ತೋರಿಸ್ತಿದ್ದೀನಿ ನೋಡಿ, ತುಂಬ ಕ್ಲೀನಾಗಿ ಆಗಿದೆ. ನಾವು ಸ್ಟೀಲ್ ಸ್ಕ್ರಬ್ಬರನ್ನು ಯೂಸ್ ಮಾಡಿ ಯಾವ ರೀತಿ ನಾವು ಈ ಪಾತ್ರೆಯನ್ನು ತೊಳಿತೀವೋ ಅದೇ ರೀತಿ ಕ್ಲೀನಾಗಿ ನಮಗೆ ಅದು ಒಂಚೂರು ಕೂಡ ಗಲೀಜಿಲ್ದೆ ಕ್ಲೀನಾಗಿ ಹೋಗ್ಬಿಟ್ಟಿದೆ. ಈ ಟಿಪ್ ಕೂಡ ನೀವು ಯೂಸ್ ಮಾಡ್ಬೋದು. ನೋಡಿದ್ರಲ್ಲ, ನಿಮ್ಗೆ ಈ ಟಿಪ್ಸ್ ಯಾಗನ್ನಿಸ್ತು? ಸ್ವಲ್ಪ ಆದರೂ ಒಂದು ಟಿಪ್ಪಾದರೂ ಯೂಸ್ ಆಗುತ್ತಾ ನಿಮಗೆ? ಸ್ವಲ್ಪ ಆದರೂ ಯೂಸ್ ಆದರೆ ನಿಮ್ಮಿಂದ ನನಗೊಂದು ಹೆಲ್ಪ್ ಬೇಕಷ್ಟೇ. ಒಂದು ಲೈಕ್ ಆ್ಯಂಡ್ ಒಂದು ಸಬ್ಸ್ಕ್ರೈಬ್. ಒಂದು ಲೈಕ್ ಮಾಡಿ, ಕಾಮೆಂಟ್ ಮಾಡಿ ನಿಮ್ಗೆ ಇಷ್ಟ ಆದ ಟಿಪ್ಪನ್ನು, ಮತ್ತು ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. Thanks for watching and please support ಮಾಡಿ.